ಈಗ ಈ ಹಳ್ಳ ಇಲ್ಲಿ ಬರೋದ್ರಿಂದ ನಿಮ್ಗೇನು ತೊಂದರೆ ಆಯಿತು? ಯಾವ ಹಳ್ಳ ಇದು?
ಸರ್, ಇದು ಚಿಕ್ಕಗೊಳ ಮಜರೆ ಗಂಗನಹಳ್ಳಿ ಗ್ರಾಮದಲ್ಲಿ ಸರ್. ಇದು ಮಾ ಕಳ್ಳಂಬೆಳ್ಳ ಕೆರೆಯಿಂದ ಮದ್ದೂರು ಕೆರೆಗೆ ಹೋಗ್ತಕ್ಕಂಥ ಚಾನಲ್ನಿಂದ ಇದು ಚಿಕ್ಕಗೊಳ ಕೆರೆಗೆ ಹೋಗ್ತಕ್ಕಂಥ ಹಳ್ಳ ಇದು. ಇದು ಇಲ್ಲಿ ಚಿಕ್ಕಗೊಳ ಹಳ್ಳಕ್ಕೆ ಹಳ್ಳದಲ್ಲಾಸಿ ನೀರು ಹಳ್ಳ ತೋಡ್ಕೊಂಡು ನೀರು ತಗೊಂಡು ಹೋಗ್ತಿದ್ದೀವಿ ಅಂತ ಚಿಕ್ಕಗೊಳ ಗ್ರಾಮಸ್ಥರೆಲ್ಲ ಇದು ಮಾಡ್ತಿದ್ದಾರೆ. ಇಲ್ಲಿ ಗಂಗನಹಳ್ಳಿ ಗ್ರಾಮಸ್ಥರಿಗೆ ತುಂಬ ಜಮೀನಿಗೆ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಇಲ್ಲಿ ಇಲ್ಲಿ ಈಗ ಎಂಟು ದಿನದಲ್ಲಿ ಕೆರೆ ತುಂಬಿದೆ ಆಲ್ರೆಡಿ. ಚಿಕ್ಕಗೊಳ ಕೆರೆ ತುಂಬಿ ಕೋಡ್ಬಿದ್ದು ಹೋಗಿದೆ. ಇಲ್ಲಿ ಈಗ ಎಂಟು ದಿನಕ್ಕೋಸ್ಕರ ಇಲ್ಲಿ ನಮಗೆ ಮುನ್ನೂರ ಅರವತ್ತು ದಿನನೂ ಕೂಡ ನಮಗೆ ಇಲ್ಲಿ ತೊಂದರೆ ಮಾಡ್ತಕ್ಕಂಥ ಕೆಲಸವನ್ನು ಈ ಚಿಕ್ಕಗೊಳ ಗ್ರಾಮಸ್ಥರು ಮಾಡ್ತಿದ್ದಾರೆ. ಇದು ಪಾಯಿಂಟು ಮದ್ದೂರು ಕೆರೆಗೆ ಹೋಗ್ತಕ್ಕಂಥ ಚಾನಲಿಂದ ಚಿಕ್ಕಗುಳ ಕೆರೆಗೆ ಪಾಯಿಂಟ್ ಇದ್ದಿದ್ದನ್ನು ಮುಚ್ಚಿದ್ರು ಸ್ವಲ್ಪ ರೈತರು. ಯಾಕಂದರೆ ಮಾಹಿತಿ ಅವರಿಗೆ ತಪ್ಪಿತ್ತು, ಗೊತ್ತಿರಲಿಲ್ಲ, ಸ್ಕೆಚ್ಚಲ್ಲಿ ಇಲ್ಲ ಅಂತ ಹೇಳಿ ಅವರು ತೂಬನ್ನು ಮುಚ್ಚಿದ್ರು. ಈಗ ಈ ಆ ತೂಬನ್ನು ತಹಶೀಲ್ದಾರು ಮತ್ತು ಶಾಸಕರು ಸ್ಥಳಕ್ಕೆ ಆಗಮಿಸಿ ಬಂದು ಅವರು ಆ ತೂಬನ್ನು ಇಲ್ಲಪ್ಪ ಸ್ಕೆಚ್ಚಲ್ಲಿ ಇಲ್ಲೇ ಇದೆ, ಇಲ್ಲ ಸರಿ ಚಿಕ್ಕಗುಳ ಕೆರೆಗೆ ನೀರು ಹೋಗಬೇಕು ಅಂತಕ್ಕಂಥ ಮಾಹಿತಿಯನ್ನು ಅವರು ತೋರಿಸಿದ್ದಾದಮೇಲೆ ಜಮೀನವರು ಕೂಡ ರೈತರು ಕೂಡ ಒಪ್ಪಿ ಸರಿ ತಗೊಂಡೋಗಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟಿದ್ರು. ಮತ್ತು ಮಾನ್ಯ ಶಾಸಕರು ಕೂಡ ಈಗ ಹೆಂಗಿದೆಯೋ ಹಂಗೆ ನ್ಯಾಚುರಲಾಗಿ ಹೋಗಲಿ, ಯಾವುದೇ ಹಳ್ಳ ಗಿಳ್ಳ ತಗೊಳಕ್ಕೆ ಹೋಗಬೇಡಿ, ನ್ಯಾಚುರಲಾಗಿ ಏನಿದೆಯೋ ಹಂಗಾಸಿ ಹೋಗುತ್ತೆ, ನಿಮ್ಮ ಕೆರೆಗೆ ನೀರು ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಹಶೀಲ್ದಾರರು ಮತ್ತು ಇವರು ಶಾಸಕರು ಹೇಳಿದರು ಸ್ಥಳಕ್ಕೆ ಬಂದು. ಆದರೂ ಕೂಡ ಇಲ್ಲಿ ಗ್ರಾಮಸ್ಥರು ಕೂಡ ಬಂದು ಇಲ್ಲ ನಾವು ಹಳ್ಳದಲ್ಲೇ ತಗೊಂಡೋಗ್ಬೇಕು, ನಾವು ನಿಮ್ಗೆ ಊರಿನ ತೋಟಗಳಿಗಾಗಲಿ ನಿಮ್ಮ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗಲಿ ನಾವು ಜವಾಬ್ದಾರಲ್ಲ, ನಾವು ಹಳ್ಳದಲ್ಲೇ ತೋಡ್ಕೊಂಡು ಹಳ್ಳದಲ್ಲೇ ನಾವು ನೀರು ತಗೊಂಡು ಹೋಗ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಮಾಡಿ ಇಲ್ಲಿ ಹಳ್ಳ ತೋಡಿದ್ದಾರೆ. ಇದು ಎಂಟಡಿ ಅಗಲ ಹತ್ತಡಿ ಅಗಲ ಹತ್ತಡಿ ಉದ್ದ ಮಾಡಿ ಇಲ್ಲಿ ನಮ್ಗೆ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ, ದನಕರು ಓಡಾಡೋದಕ್ಕೆ, ಕುರಿ ದನ ಮೇಯೋದಕ್ಕೆ. ಹಾಗಾಗಿ ಇಲ್ಲಿ ತುಂಬ ತೊಂದರೆಯನ್ನು ಇದು ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಆರ್ ಐ ಮತ್ತು ತಹಶೀಲ್ದಾರ್ ಮತ್ತು ಸ್ಥಳಕ್ಕೆ ಬಂದು ಅವ್ರೇನು ಹೇಳ್ತಿದ್ದಾರೆ, ಇಲ್ಲ ನಾವಿಲ್ಲೇ ತಗ್ಸೋದು, ಇದು ಖರಾಬ ಇರ್ತಕ್ಕಂಥ ಜಾಗ, ಹಳ್ಳ ಇರ್ತಕ್ಕಂಥ ಜಾಗ, ಖರಾಬಲ್ಲೇ ತೋಡ್ತೀವಿ, ನಮ್ಮ ಜಾಗದಲ್ಲಿ ನಾವು ತೋಡ್ತೀವಿ, ನೀವು ಕೇಳೋದಕ್ಕೆ ಯಾರು? ಹತ್ತಡಿ ಇದ್ರೂ ಹದಿನೈದು ಅಡಿ ಅಗಲ ನಾನು ತಗ್ಸೇ ಆಗಲಿ ನಾನು ಮಾಡ್ತೀನಿ, ನಿಮ್ಗೆ ಇಷ್ಟ ಬಂದರೆ ನೀವು ಎಲ್ಲಾದರೂ ಓಡಾಡ್ಕೊಳ್ಳಿ ಅಂತಕ್ಕಂಥ ಮಾಹಿತಿನ ನಮ್ಮ ತಾಲೂಕು ದಂಡಾಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಾವು ಹೇಳಿದ್ದೀವಿ. ಅವ್ರು ಸ್ಥಳಕ್ಕೆ ಬಂದಿದ್ರು, ಜೆ ಸಿ ಬಿ ತೊಗೊಂಬಂದಿದ್ರು, R I A D L R ಕೂಡ ಬಂದಿದ್ರು ಕೂಡ ನಾವು ಯಾವುದೇ ರೀತಿಯಿಂದ ತಗ್ಸೋದಿಲ್ಲ, ಇಲ್ಲಿ ನಮಗೆ ತುಂಬ ತೊಂದರೆ ಆಗ್ತಕ್ಕಂಥದ್ದನ್ನು ನಾವು ಅವ್ರ ಹತ್ರ ಕೇಳ್ಕೊಂಡಿದ್ದೀವಿ. ಅವ್ರೀಗ ಹೋಗಿದ್ದಾರೆ, ಆದರೂ ಕೂಡ ಮತ್ತೆ ನಾವು ತೆಗ್ದೇ ತೆಗಿತೀವಿ ಇಲ್ಲಿ ಅಂತಕ್ಕಂಥ ಮಾಹಿತಿ ನಮ್ಮಲ್ಲಿದೆ. ಅದಕ್ಕೋಸ್ಕರ ನಮ್ಮ ಹಳ್ಳಿ ಜನಕ್ಕೆ, ನಮ್ಮ ಊರವರಿಗೆ ತುಂಬ ತೊಂದರೆ ಆಗ್ತಾ ಇದೆ ಈ ಹಳ್ಳದಿಂದ. ನ್ಯಾಚುರಲಾಗಿ ಹೋಗೋದಕ್ಕೆ ನಾವು ಯಾವುದೇ ರೀತಿ ಅಡ್ಡಿ ಪಡಿಸಿಲ್ಲ ನೀರಿಗೆ, ನ್ಯಾಚುರಲ್ ನೀರು ಹೋಗಲಿ. ಈಗ ನಮ್ಮದು ತೆಂಗಿನ ತೋಟ ಇದೆ, ಇಲ್ಲಿ ನಲವತ್ತೈವತ್ತು ಎಕರೆ ಮೇಲಿದೆ, ಅದು ಯಾವುದೇ ಮಳೆ ಆಶ್ ಮಳೆ ಆಶ್ರಿತ ಅಲ್ಲಿ ಯಾವುದೇ ನೀರಾವರಿ ಸೌಲಭ್ಯ ತೆಂಗಿನ ತೋಟಕ್ಕಿಲ್ಲ. ಶೇಪೇಜ್ ಆಗುತ್ತೆ, ನಮಗೂ ಕೂಡ ಅನುಕೂಲ ಆಗುತ್ತೆ, ನಿಮಗೂ ಕೂಡ ನೀರು ಬಂದಿದ್ದು ಅನುಕೂಲ ಆಗುತ್ತೆ. ಹಂಗಾಗಿ ಇಲ್ಲಿ ಶೇಪೇಜು ಎಲ್ಲ ಕಡೆಯೂ ಅಳ್ಕೊಂಡು ಹೋಗ್ಲಿ ಅಂತಕ್ಕಂಥದ್ದನ್ನು ನಾವು ಅವ್ರಿಗೆ ಹೇಳಿದ್ರು ಕೂಡ ಅವರಿಲ್ಲ ನಾವು ಹಳ್ಳದಲ್ಲೇ ತೊಗೊಂಡು ಹೋಗ್ಬೇಕು ಅಂತಕ್ಕಂಥದ್ರಿಂದ ಈಗ ಹಳ್ಳ ತೋರಿಸಿ ಎಲ್ಲರಿಗೂ ತೊಂದರೆಗೆ ಒಳಪಡಿಸ್ತಾ ಇದ್ದಾರೆ. ಪಾಯಿಂಟಲ್ಲಿ ನೀರು ತೂಪ್ ಕಿತ್ಕೊಂಡು ಹೋಗಿ ನಿಮ್ಮ ಕೆರೆ ನೀರು ಹೋಗಿ ತಲುಪುತ್ತೆ, ಯಾವುದೇ ರೀತಿ ಅಡ್ಡ ಆಗಲ್ಲ, ಯಾವುದೇ ರೀತಿ ಅಡ್ಡಿ ಆಗಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಎದುರಿಗೆ ಶಾಸಕರು ಹೇಳಿದರು. ವಿ ಎ ಬಂದಿದ್ದಾರೆ ಸರ್, ವಿ ಎ ಬಂದಿದ್ದಾರೆ, ಇಲ್ಲ ಇದೆ ಅಂತ ಹೇಳ್ತಾರೆ ಅಷ್ಟೇ. ಅವರು ತೆಗೀರಿ ಅಂತಕ್ಕಂಥ ಮಾತನ್ನು ಅವರು ಯಾವುದೂ ಹೇಳಿಲ್ಲ, ತೆಗೀತಾ ಇರೋದು ಇವರು. ಈಗ ಚಿಕ್ಕ ಗ್ರಾಮಸ್ಥರು ಬಂದರೂ ಸಾಕು, ಜೆ ಸಿ ಬಿ ತಗೊಂಡ್ಬರ್ತಾರೆ.
ಈಗ ಒಂದು ವೇಳೆ ಈ ಈ ಕಂಟಿನ್ಯೂ ಮಾಡ್ತೀವಿ ಅಂದ್ರೆ ನಿಮ್ಗೆ ವಿರೋಧ ಆಯ್ತು?
ನಮ್ಗೆ ವಿರೋಧ ಇದೆ ಸರ್. ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ ವಿರೋಧನೂ ಇದಕ್ಕಿದೆ. ಯಾವುದೇ ರೀತಿ ಆಗಲ್ಲ, ತೆಗೆಯೋದಕ್ಕೆ ಯಾವುದೇ ಕಾರಣಕ್ಕೂ ಅನುಕೂಲ ಮಾಡಿಕೊಡಲ್ಲ ನಾವು.
ತೆಗೆ ಕೊಡಲ್ಲ.
ತಹಸೀಲ್ದಾರಿಂದ ಮೇಲಧಿಕಾರಿಗಳು ಎ ಸಿ ಅವರು ಇದ್ದಾರೆ, ಎ ಸಿ ಅವರಿಂದ ಡಿ ಸಿ ಇದ್ದಾರೆ. ನಾವು ಅಲ್ಲಿಗಾನ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ, ನಾವು ಹೋರಾಟ ಮಾಡ್ತೀವಿ. ನಮಗೆ ತೊಂದರೆ ಆಗ್ತದೆ ಅಂದರೆ ನಾವು ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಹಳ್ಳಿ ಗ್ರಾಮಸ್ಥರಿಗೆ ಸುಮಾರು ಜಮೀನು ಒಂದು ಐವತ್ತರಿಂದ ಎಂಬತ್ತು ಎಕರೆ ಈ ಕಡೆ ಮೇಲ್ಗಡೆ ಹೋಗೋರಿಗೆ ನಮಗೆ ಬಂದರೆ ಇಲ್ಲಿ ಐನೂರು ಮೀಟ್ರ್ ಅಷ್ಟೇ ಡಿಸ್ಟೆನ್ಸು ನಮ್ಮ ಜಮೀನಿಗೂ ಮತ್ತು ನಮ್ಮ ಊರಿಗೂ. ನಾವು ಈಗ ಬರಬೇಕು ಅಂದರೆ ನಾಲ್ಕು ಕಿಲೋಮೀಟರ್ ಸುತ್ತರ್ಕೊಂಡು ಬರಬೇಕಾಗುತ್ತೆ. ಚಿಕ್ಕಗುಳ ಗ್ರಾಮಕ್ಕೆ ಹೋಗಿ ಕಳ ಮದ್ದು ನಾಲೆ ಮೇಲಾಸಿ ನಾವು ಜಮೀನಿಗೆ ಹೋಗಬೇಕಾಗುತ್ತೆ. ಇಲ್ಲಿ ಎರಡು ಜಮೀನು ಇಬ್ಬಾಗ ಆಗಿದೆ. ಈಗ ನಂದೇ ಜಮೀನು ತಗೊಳ್ಳಿ, ಈಗ ಮೇಲ್ಗಡೆ ನಂದು ಕೆಳಗಡೆ ನಂದು. ನಾನು ಇಲ್ಲಿ ಪಾಸ್ ಮಾಡೋದಕ್ಕೆ ನಾನು ಅಲ್ಲಾಸಿನೇ ಓಡಾಡಬೇಕಾಗುತ್ತೆ ಪ್ರತಿದಿನ ಕೂಡ, ಪ್ರತಿ ಗಂಟೆ ಕೂಡ. ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಕರೆಂಟ್ ಕೊಡ್ತಿದ್ದಾರೆ. ನಾವು ಗಾಡಿನಲ್ಲಿ ಬರಬೇಕು, ಎಲ್ಲಾಸಿ ಓಡಾಡಬೇಕು ನಾವು.
ಅವ್ರಿಗೆ ಹೇಳಿದ್ರಲ್ಲ ಖರಾಬ್ ಜಮೀನು ಅಂತ, ಇದು ಖರಾಬ್ ಜಮೀನ?
ಖರಾಬ್ ಇದೆ ಸರ್, ಖರಾಬ್ ಇದೆ, ಖರಾಬ್ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಖರಾಬ್ ಇರೋ ನೀರಿಗೆ ಯಾವುದೇ ರೀತಿ ಅಡ್ಡಿ ಪಡಿಸಿಲ್ವಲ್ಲ, ನೀರು ಹೋಗೋದಕ್ಕೆ ತೊಂದರೆ ಮಾಡ್ತಿಲ್ವಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ನೀರು ತಾನೇ. ಅವ್ರ ಕೆರೆಗೆ ನೀರು ಹೋಗ್ತಿದೆ, ಕೆರೆ ತುಂಬಿದೆ, ಕೆರೆ ಕೋಡಿ ಬಿದ್ದಿದೆ. ಹತ್ತು ದಿನ ಕೆರೆ ಕೋಡಿ ಬೀಳೋದಕ್ಕೆ, ಹತ್ತು ದಿನಕ್ಕೆ ಹೋದರೆ ಕೆರೆ ಕೋಡಿ ಬೀಳುತ್ತೆ. ಹತ್ತು ದಿನಕ್ಕೋಸ್ಕರ ನಿಮಗೆ ಮುನ್ನೂರ ಅರವತ್ತೈದು ದಿನ ಯಾಕೆ ಸಮಸ್ಯೆ ಮಾಡ್ಬೇಕು ಅವರು?
ಸರ್, ಈಗ ನಾವು ವಿ ಎ ಫೋನ್ ಮಾಡಿದ್ವಲ್ಲ, ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಒತ್ತುವರಿ ಆಗಿದೆ ಖರಾಬಲ್ಲಿ, ನಾವು ಒತ್ತುವರಿ ತಗೊಂಡು ಹೋಗ್ತಾ ಇದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾಂ ಸರ್, ಹಾಂ ಸರ್, ಒತ್ತು ಸರ್ ಒತ್ತುವರಿ ಅಂತ ಅಂದರೆ ಒತ್ತುವರಿ ಬಿಡ್ಕೊಳ್ಳಿ ಅವರು, ಅದರಲ್ಲೇ ನ್ಯಾಚುರಲಾಗಿ ಹೋಗ್ಲಿ ನೀರು, ಸಮಸ್ಯೆ ಏನಿಲ್ವಲ್ಲ. ನಾವು ನೀರು ತಡೆದ್ರೆ ತಾನೇ ಅವ್ರು ಒತ್ತುವರಿ ಅಕ್ವೈರ್ ಮಾಡ್ಕೋಬೇಕಾಗಿರೋದು. ನಮ್ಮಿಂದ ಯಾವುದೇ ರೀತಿ ಕಂಪ್ಲೇಂಟ್ ಹೋಗಿಲ್ವಲ್ಲ, ನಾವು ಯಾವುದೇ ರೀತಿ ನೀರನ್ನು ತಡೆದಿಲ್ವಲ್ಲ ಅವರಿಗೆ.
ಇಷ್ಟು ವರ್ಷ ಇಲ್ಲದ ಸಮಸ್ಯೆ ಈ ವರ್ಷ ಯಾಕೆ ಬಂತು?
ಈ ವರ್ಷ ಸಮಸ್ಯೆ ಅಂದರೆ ಸರ್, ಇಷ್ಟು ವರ್ಷ ನಾವು ತಲ ತಲಾಂತರದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಯಾವುದೇ ರೀತಿ ಹಳ್ಳದಿಂದ ಚಿಕ್ಕ ಕೆರೆ ನೀರು ಹೋಗಿಲ್ಲ. ಇದು ಒಂದು ಕಡೆ ಬರೀ ಹಳ್ಳದ ನೀರು, ಚಾನಲ್ ನೀರಿಗೋಸ್ಕರ ಇವರು ಹಳ್ಳ ತೋಡ್ತಿದ್ದಾರೆ. ಮಳೆ ನೀರು, ಮಳೆ ಆಶ್ರಿತವಾಗಿ ಬರ್ತಕ್ಕಂಥ ಹಳ್ಳಗಳು ಯಾವ ಕಡೆ ತಗ್ಗಿದೆಯೋ ಅಲ್ಲಿ ಆಸೆ ಹರ್ಕೊಂಡು ಕೆರೆಗೆ ಹೋಗ್ತಿದೆ ಸರ್. ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಪುಡಿ ರಾಜಕೀಯಕ್ಕೋಸ್ಕರ ಇವರು ಮಾಡ್ತಿರ್ತಕ್ಕಂಥದ್ದು ಚಿಕ್ಕಗಳು ಗ್ರಾಮಸ್ಥರು. ಇವರು ಚಿಕ್ಕಗಳು ಗ್ರಾಮಸ್ಥರು ಅದು ಯಾವ ಉದ್ದೇಶಕ್ಕೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅವರು ಈ ಥರ ಮಾಡ್ತಿದ್ದಾರೆ. ಊರು ಊರುಗಳ ಮಧ್ಯೆ ದ್ವೇಷದ ಕಿಚ್ಚನ್ನು ಹಚ್ಚಿಸ್ತಾ ಇದ್ದಾರೆ. ಇಲ್ಲಿ ದ್ವೇಷವನ್ನು ಕಟ್ಟಿಕೊ ಕಟ್ಟಬೇಕು ಅಂತಲೇ ಮಾಡ್ತಿದ್ದಾರೆ. ಅದು ಸರಿಯಾಗಿ ನಮ್ಮ ತಾಲೂಕು ಆಡಳಿತ ಕೂಡ ಇದಕ್ಕೆ ರೆಸ್ಪಾನ್ಸ್ ಆಗಬೇಕು. ನಮಗೆ ತೊಂದರೆ ಆಗ್ತಿದೆ, ನಾವು ತಗೊಳ್ಳಿ ಸರ್, ನೀವು ಅರ್ಜಿ ತಗೊಳ್ಳಿ ಅಂತ ಹೇಳಿ ಅರ್ಜಿ ಕೊಡೋಕೆ ಹೋದ್ರು ಕೂಡ ನಮ್ಮಿಂದ ಅರ್ಜಿ ಅಕ್ಸೆಪ್ಟ್ ಮಾಡಿಲ್ಲ ಅವರು. ನಾನು ಸ್ಥಳಕ್ಕೆ ಬರ್ತೀನಿ ಅಂತಕ್ಕಂಥ ಮಾತನ್ನು ಮಾನ್ಯ ತಹಸೀಲ್ದಾರ್ ಅವರು ಹೇಳಿದ್ದಾರೆ. ಅವರು
ಸ್ಥಳಕ್ಕೆ ಬಂದಿದ್ರು ತಹಸೀಲ್ದಾರ್?
ಸ್ಥಳಕ್ಕೆ ಇವತ್ತು ಸರ್ ನಾನು ಅರ್ಜಿ ಕೊಟ್ಟಕ್ಕೆ ಹೋದ್ಮೇಲೆ ಬಂದಿಲ್ಲ ಅವರು. ಮುಂಚೆ ಬಂದಿದ್ರು. ಪಾಯಿಂಟಲ್ಲಿ ನೀರು ಬಂದ್ ಮಾಡಿದಾಗ ನೀರು ಬಿಡಿಸೋದಕ್ಕೆ ಬಂದಿದ್ರು ಅಷ್ಟೇ ಬಿಟ್ಟರೆ ಈ ಹಳ್ಳ ತೋಡಿ ನಾನು ಹಳ್ಳ ಹೇಳಿದ್ದೀನಿ ಅಂತಕ್ಕಂಥ ಮಾಹಿತಿ ತಹಸೀಲ್ದಾರ್ ಯಾವುದೇ ರೀತಿ ಸ್ಥಳಕ್ಕೆ ಬಂದು ಇಲ್ಲಾಸಿ ತೆಗೀರಿ ಇಲ್ಲಾಸಿ ಮಾಡಿ ಅಂತ ತಹಸೀಲ್ದಾರ್ ಯಾವುದೇ ರೀತಿ ಹೇಳಿಲ್ಲ ಅವರು.
ನೀವು ಶಾಸಕರ.